ಕೋಟ್ಯಾಂತರ ಭಕ್ತರ ಸ್ವಾಗತಕ್ಕೆ ರಾಮನ ಊರು ಸಜ್ಜಾಗಿದೆ. ರೈಲ್ವೆ ನಿಲ್ದಾಣದಲ್ಲಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಅಯೋಧ್ಯೆಯಿಂದ ನೇರ ಪ್ರಸಾರದ ದೃಶ್ಯ ಇದು. ಇನ್ನೂರ ನಲವತ್ತು ಕೋಟಿ ವೆಚ್ಚದಲ್ಲಿ ನವೀಕರಿಸಿದಂತಹ ರೈಲು ನಿಲ್ದಾಣ. ಹಲವು ಸೌಲಭ್ಯ ಇದೆ ಈ ರೈಲು ನಿಲ್ದಾಣದಲ್ಲಿ. ಮೂರು ಮಹಡಿಯ ರೈಲು ನಿಲ್ದಾಣ, ಫುಡ್ ಕೋರ್ಟ್ ಸೇರಿದಂತೆ ವೇಟಿಂಗ್ ರೂಮ್, ವಿಶೇಷವಾದಂತಹ ಎಸಿ ವೇಟಿಂಗ್ ರೂಮ್ ಇರುತ್ತೆ, ಮಕ್ಕಳಿಗೋಸ್ಕರ ಅಂತ ಕೊಠಡಿ, ಇಂಥ ಹಲವು ವಿಶೇಷತೆಗಳನ್ನ ಒಳಗೊಂಡಂತಹ ರೈಲ್ವೆ ನಿಲ್ದಾಣ. ಇಡೀ ಅಯೋಧ್ಯೆ ನಗರಿ ನೂತನವಾಗಿ ಸಿದ್ಧವಾಗ್ತಾ ಇದೆ. ಎರಡು ಸಾವಿರದ ನೂರ ಎಂಬತ್ತು ಕೋಟಿ ವೆಚ್ಚದ ಗ್ರೀನ್ಫೀಲ್ಡ್ ಟೌನ್ಶಿಪ್ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ಆಗತ್ತೆ. ಹದಿನೈದು ಸಾವಿರದ ಏಳ್ನೂರು ಕೋಟಿ ಯೋಜನೆ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ. ಅಲ್ಲಿ ರೈಲ್ವೆ ನಿಲ್ದಾಣ ಉದ್ಘಾಟನೆ ಆದ ನಂತರ ಸಂಪೂರ್ಣವಾದ ವಿವರವನ್ನ ಪಡೆದ್ರು. ಅಮೃತ್ ಭಾರತ್ ರೈಲು ಸಹ ಲೋಕಾರ್ಪಣೆಯಾಗತ್ತೆ. ಅಲ್ಲಿರುವಂತಹ ಮಕ್ಕಳ ಜೊತೆ ಮಾತಾಡ್ತಾ ಇದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಮಕ್ಕಳು ಕೂಡ ಬಹಳ ಖುಷಿಯಾಗಿ ಪ್ರಧಾನಿ ಮೋದಿ ಅವರ ಜೊತೆ ಮಾತಾಡ್ತಾ ಇದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ಇದ್ದಾರೆ. ಮಕ್ಕಳ ಜೊತೆ ಪ್ರಧಾನಿ ಮೋದಿ ಮಾತುಕತೆ ನಡೆಸ್ತಾ ಇರುವಂತಹ ದೃಶ್ಯ ಆಯಿತು. ಮಕ್ಕಳೊಂದಿಗೆ ಸಂವಾದ ನಡೆಸ್ತಾ ಇರುವಂತಹ, ಮಾತುಕತೆ ನಡೆಸ್ತಾ ಇರುವಂತಹ ದೃಶ್ಯವನ್ನ ನೋಡ್ತಾ ಇದ್ದೀರಿ ನೀವು. ಅಯೋಧ್ಯೆ ರೈಲ್ವೆ ನಿಲ್ದಾಣದಲ್ಲಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಅಲ್ಲಿಂದ ನೇರ ಪ್ರಸಾರದ ದೃಶ್ಯ ಆಯಿತು. ಸರಿಸುಮಾರು ಇನ್ನೂ ಒಂದೆರಡು ತಾಸುಗಳ ಕಾಲ ಅಯೋಧ್ಯೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಇರಲಿದ್ದಾರೆ. ಹಲವು ಯೋಜನೆಗಳಿಗೆ ಚಾಲನೆ ಸಿಗುತ್ತೆ. ಇದೇ ಸಂದರ್ಭದಲ್ಲಿ ಭರ್ಜರಿ ಹದಿನೈದು ಕಿಲೋಮೀಟರ್ ರೋಡ್ ಶೋ ನಡೆಸಿದ್ರು ಪ್ರಧಾನಿ ನರೇಂದ್ರ ಮೋದಿ. ಹದಿನೈದು ಸಾವಿರದ ಏಳ್ನೂರು ಕೋಟಿ ರೂಪಾಯಿ ಮೌಲ್ಯದ ನಲವತ್ತಾರು ಅಭಿವೃದ್ಧಿ ಯೋಜನೆ ಉದ್ಘಾಟನೆ ಆಗತ್ತೆ. ಜೊತೆಗೆ ರಾಮ ಮಂದಿರ ಅದರ ಸುತ್ತಮುತ್ತಲಿನ ಪ್ರದೇಶಗಳಿಗೂ ಹನ್ನೊಂದು ಸಾವಿರದ ನೂರು ಕೋಟಿ ರೂಪಾಯಿಯ ಯೋಜನೆಯನ್ನ ಉಡುಗೊರೆಯಾಗಿ ನೀಡಲಿದ್ದಾರೆ.
ಎರಡು ಸಾವಿರದ ಇಪ್ಪತ್ತರಲ್ಲಿ ಆರಂಭವಾದಂತಹ ಕಾಮಗಾರಿ, ರಾಮ ಮಂದಿರದ ಕಾಮಗಾರಿ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಬಾಬ್ರಿ ಮಸೀದಿ ಧ್ವಂಸಗೊಳಿಸಲಾಗಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನವೆಂಬರ್ ಒಂಬತ್ತರಂದು ಐದು ಸದಸ್ಯರ ಸಾಂವಿಧಾನಿಕ ಪೀಠ ವಿವಾದಿತ ಭೂಮಿ ರಾಮಲಲ್ಲಾಗೆ ಸೇರಿದ್ದು ಅನ್ನೋ ಐತಿಹಾಸಿಕ ಒಂದು ಆದೇಶವನ್ನ ಹೊರಡಿಸಿತ್ತು. ಇಡೀ ದೇಶ, ಕೋಟ್ಯಾಂತರ ರಾಮ ಭಕ್ತರು ಸಂಭ್ರಮಿಸಿದ್ದಂತಹ ಕ್ಷಣ ಅದು. ಯಾವಾಗ ಅಲ್ಲಿ ರಾಮ ಮಂದಿರ ನಿರ್ಮಾಣವಾಗತ್ತೆ ಅಂತ ಕಾತರದಿಂದ ಕಾಯ್ತಾ ಇದ್ರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.